Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಇದು ಗುರುವಾರದ ಒಂದು ಚಿಕ್ಕ ವ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆ ನನ್ನ ಏನು ರೊಟೀನ್ ಇತ್ತು ನೋಡಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಚಿಕ್ಕದಾಗಿ. ಇವತ್ತಿನ ವಿಡಿಯೋ ತುಂಬ ಚಿಕ್ಕದಾಗಿದೆ, ಸೊ ಲೆಂತಿ ವಿಡಿಯೋ ಅಲ್ಲ. ಸೊ ಗುರುವಾರ ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಸೊ ನಾನಂತೂ ಅಲ್ಲ, ನೀವು ಕೂಡ ಅಷ್ಟೇ. ನಿಮಗೆ ಯಾವುದು ಮೇಯ್ನ್ ಪೂಜೆ ದಿನ ಇರುತ್ತಲ್ಲ ನೋಡಿ, ಅವತ್ತಿನ ದಿನ ಅಷ್ಟೇ ಬೇಗನೆ ಎದ್ದು ಸ್ವಲ್ಪ ಪೂಜೆ ಮಾಡಿದ್ರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಸೊ ಬೇಗ ಎಲ್ಲ ಪೂಜೆ ಎಲ್ಲ ಕೆಲಸ ಎಲ್ಲ ಮುಗೀತು ಅಂದರೆ ನಮಗೆ ಖುಷಿ ಅಲ್ವಾ, ನಾವೇ ಅಲ್ವಾ ರೆಸ್ಟ್ ಮಾಡೋದು. ಸೊ ಹಂಗಾಗಿ ವಾರದ ದಿನಗಳಲ್ಲಿ ನಾವು ಸ್ವಲ್ಪ ಬೇಗನೆ ಎದ್ದು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ತಾ, ಅದೇ ರೀತಿ ನಾನು ಕೂಡ ಗುರುವಾರ ಬೆಳಗ್ಗೆ ಬೇಗ ಎದ್ದು ಆ ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಗಡೆ ಎಲ್ಲ ರಂಗೋಲಿ ಹಾಕಿ ಪೂಜೆನ ಮಾಡಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಮನೆಯೆಲ್ಲ ಕ್ಲೀನ್ ಮಾಡೋದು ಸ್ವಲ್ಪ ಹೊತ್ತಾಯಿತು ಅಂದರೆ ಹೊರಗಡೆ ಎಲ್ಲ ರಂಗೋಲಿ ಹಾಕೋದು ಇನ್ನು ಸ್ವಲ್ಪ ಹೊತ್ತಾಗುತ್ತೆ. ಸೊ ಟೈಮ್ ಆಗೇ ಹೋಗುತ್ತೆ, ನಾವು ಎಷ್ಟು ಬೇಗ ಇದ್ರೂ ಕೂಡ ಕೆಲಸ ಸಾಗೋದೇ ಇಲ್ಲ. ಸೊ ಫೈನಲಿ ಹೊರಗಡೆ ಒಳಗಡೆ ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ಸ್ವಲ್ಪ ಸ್ಪೆಷಲ್ ಪೂಜೆ ಅಂತಲೇ ಹೇಳ್ಬೋದು. ತುಳಸಿ ಎಲ್ಲ ಹಾಕಿ ಪೂಜೆ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ರಾಯರ ಫೋಟೋ. ಇನ್ನು ತಿಂಡಿಗೆ ಬಂದ್ಬಿಟ್ಟು ನಾನು ಗೀ ರೈಸ್ ಮತ್ತು ಆಲೂಗೆಡ್ಡೆ ಕುರ್ಮನ ಮಾಡಿದ್ದೆ. ಚೆನ್ನಾಗಿತ್ತು. ನನ್ನ ಮಗಳು ವಿಡಿಯೋ ಮಾಡ್ಕೊಳ್ಳೋಣ ಇರಮ್ಮ ಅಂತ ಅಂದರೆ ಎಲ್ಲ ಅಲ್ಲೇ ತೆಗೆದ್ಬಿಟ್ಟಿದ್ಲು. ಸೊ ಇರಲಿ, ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಈ ಗೀ ರೈಸ್ನ ಮಾಡಿದ್ದೆ. ನನಗಂತೂ ಜಾಸ್ತಿ ಮಸಾಲೆಯಿಂದ ಅಷ್ಟೊಂದು ಲೈಕ್ ಆಗೋದಿಲ್ಲ. ಅದು ಈ ಸಮ್ಮರ್ ಸೀಸನಲ್ಲಂತೂ ತುಂಬ ಮಸಾಲೆ ತಿಂದ್ಬಿಟ್ರೆ ಒಂಥರ ಅಂತ ಅನಿಸ್ಬಿಡುತ್ತೆ, ನೀರು ಕುಡಿದು ಕುಡಿದು ಸಾಕಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಮಸಾಲೆನ ಹಾಕ್ಬಿಟ್ಟು ಗೀ ರೈಸ್ನ ಮಾಡಿದ್ದೆ. ಇದಕ್ಕೆ ನಾನು ಆಲೂಗೆಡ್ಡೆ ಕುರ್ಮಾನ ಮಾಡಿದ್ದೆ ಅಂತ ಹೇಳಿದ್ನಲ್ಲ ನೋಡಿ, ಅದನ್ನು ಕೂಡ ತುಂಬ ಸಿಂಪಲಾಗಿ ಮಾಡಿದ್ದೆ. ಮಸಾಲೆನ ಸ್ವಲ್ಪ ಕಡಿಮೆನೇ ಹಾಕ್ಬಿಟ್ಟು ಇನ್ನು ನಮ್ಮ ಮನೆಯವ್ರಿಗೂ ಕೂಡ ತಿಂಡಿನ ಕೊಟ್ಟೆ. ಟೇಸ್ಟು ಚೆನ್ನಾಗಿತ್ತೆ ಅಂತ ಹೇಳ್ತಿದ್ರು. ಇನ್ನು ನನ್ನ ಮಗಳು ಸ್ಕೂಲ್ಗೂ ಕೂಡ ಟೈಮ್ ಆಯ್ತಲ್ಲ, ಸೊ ಅವಳಿಗೂ ಕೂಡ ಟಿಫನ್ನ ಹಾಕ್ಕೊಟ್ಟೆ. ಅವಳು ಟೊಮೊಟೊ ಬಾತ್ ಮಾಡೋದು ಬಿಟ್ಟು ಇದು ಯಾವುದಮ್ಮ ಇದನ್ನು ಮಾಡಿದ್ಯಾ ಅಂತ ಅಂತಿದ್ಲು. ಸೊ ಇದು ಚೆನ್ನಾಗಿರುತ್ತೆ ತಿನ್ನು ಚಿನ್ನಿ ಅಂತ ಹೇಳಿಬಿಟ್ಟು ಯಾವುದೇ ಊಟ ಕೊಟ್ಟರು ಕೂಡ ಖುಷಿ ಖುಷಿಯಾಗಿ ತಿನ್ನೋದ್ರಿಂದ ಅದು ಮೈಗತ್ತುತ್ತೆ. ಈ ಥರ ಎಲ್ಲ ಸಿಟ್ಟು ಮಾಡ್ಕೊಂಡು ತಿಂದರೆ ಅದು ಮೈಗತ್ತಲ್ಲ ಅಂತ ಹೇಳ್ತಿದ್ನಲ್ಲ, ಅದಕ್ಕೆ ನಗಾಡ್ತಾ ಇದ್ದೀನಿ ಸಾಕಾ ಅಂತ ಅಂತಿದ್ಲು. ಇನ್ನು ನಮ್ಮ ಮನೆಯವ್ರಿಗೂ ಸ್ವಲ್ಪ ಟೀ ಮಾಡಿಕೊಟ್ಟು ನಾನು ಕೂಡ ಅಂಬ್ಲಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಈ ಸಮ್ಮರ್ ಸೀಸನಲ್ಲಂತೂ ಈ ರೀತಿಯಾಗಿ ಅಂಬ್ಲಿ ಕುಡಿಯೋದ್ರಿಂದ ದೇಹಕ್ಕೆ ತಂಪು ಅಂತಲೇ ಹೇಳ್ಬೋದು. ಸೊ ಹೊರಗಡೆ ವಿಪರೀತ ಬಿಸಿಲಿರುತ್ತಲ್ಲ ನೋಡಿ, ಎಷ್ಟು ನೀರು ಕುಡಿದ್ರೂ ಕೂಡ ಸಾಕಾಗೋದಿಲ್ಲ. ಅದರಲ್ಲೂ ಕೂಡ ಈ ಮಸಾಲೆ ಐಟಮ್ ತಿಂದ್ಬಿಟ್ರೆ ನಿಜವಾಗ್ಲೂ ನೀರು ಕುಡಿದು ಕುಡಿದು ಸಾಕಾಗೋಗುತ್ತೆ. ಅದಕ್ಕೋಸ್ಕರ ಏನೇ ನಾವು ಮಸಾಲೆ ಐಟಮ್ ತಿಂದ್ರೂ ಕೂಡ ಈ ರೀತಿಯಾಗಿ ನಾವು ಅಂಬ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ ಸೊ ಖಂಡಿತವಾಗ್ಲೂ ನಮಗೆ ಎಷ್ಟೋ ರಿಲ್ಯಾಕ್ಸೇಷನ್ ಆದಂಗೆ ಆಗುತ್ತೆ. I mean ಸ್ವಲ್ಪ ಹೀಟ್ ಕಡಿಮೆ ಆಗಿ ದೇಹ ತಂಪು ಕೂಡ ಆಗೋಗುತ್ತೆ. ಸೊ ಅದೇ ರೀತಿ ನಾನು ಕೂಡ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ನಾನು ಈ ಥರ ಬೆಳಗ್ಗೆ ಹೊತ್ತಿನ ರೈಸ್ ಐಟಮ್ ಏನಾದ್ರು ಮಾಡ್ತು ಅಂತ ಅಂದರೆ ಸೊ ನಾನು ರೈಸ್ ಐಟಮ್ನ ತಿನ್ನೋದಿಲ್ಲ. ಲೈಕ್ ಜ್ಯೂಸು ಮತ್ತು ಈ ರೀತಿಯಾಗಿ ಅಂಬ್ಲಿ ಏನಾರು ಇತ್ತು ಅಂತಂದರೆ ಕುಡ್ಕೊಂಬಿಡ್ತೀನಿ.
ಅದೇ ರೀತಿ ಇವತ್ತು ಕೂಡ ರೈಸ್ ಇತ್ತಲ್ಲ, ಹಾಗಾಗಿ ಅಂಬಲಿನ ಮಾಡಿದ್ದೆ. ಸೊ ಈ ಅಂಬಲಿಗೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಆಮೇಲೆ ಹುಳಿ ಮಜ್ಜಿಗೆ ಹಾಕಬೇಕು ಫ್ರೆಂಡ್ಸ್. ಹುಳಿ ಮಜ್ಜಿಗೆ ಹಾಕೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಸಿಹಿ ಮಜ್ಜಿಗೆ ಹಾಕಿದ್ರೆ ಅಷ್ಟೊಂದು ರುಚಿ ಅನಿಸಲ್ಲ. ಸೊ ಹುಳಿ ಮಜ್ಜಿಗೆ ಹಾಕಿದರೆ ಅಲ್ಟಿಮೇಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಅದೇ ರೀತಿ ನಾನು ಕೂಡ ತಗೊಂಡು ಕುಡಿದು ನಮ್ಮನೆಯವ್ರಿಗೂ ಒಂದು ಗ್ಲಾಸ್ ಕೊಟ್ಟು ಇನ್ನು ಸ್ವಲ್ಪ ಮಧ್ಯಾಹ್ನಕ್ಕೆ ಬೇಳೆದಾಲ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಮಾಡಿದ್ನಲ್ಲ ನೋಡಿ ಆಲೂಗೆಡ್ಡೆ ಕುರ್ಮ, ಅದು ಜಾಸ್ತಿ ಮಾಡಿರಲಿಲ್ಲ, ಸ್ವಲ್ಪ ಮಾಡಿದ್ದೆ. ಸೊ ಅದಕ್ಕೆ ಒಂಚೂರು ಹೆಸರು ಬೇಳೆ, ಹೆಸರು ಕಾಳು, ತೊಗರಿಬೇಳೆ ಎಲ್ಲ ಹಾಕ್ಬಿಟ್ಟು ಬೇಳೆ ದಾಲ್ ಥರ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಕೂಗ್ಸಿದ್ದೆ. ಕೂಗ್ಸಿರೋದನ್ನೆಲ್ಲದನ್ನು ಕೂಡ ನಾನಿಲ್ಲಿ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಮಸಾಲೆ ಐಟಮ್ ಬೆಳಗ್ಗೆನೂ ಕೂಡ ತಿಂದಿರ್ತೀವಲ್ಲ, ಮಧ್ಯಾಹ್ನ ಈ ರೀತಿಯಾಗಿ ತುಂಬ ಸಿಂಪಲ್ಲಾಗಿ ಒಂದು ಬೇಳೆ ಸಾಂಬಾರನ್ನ ಮಾಡ್ಕೊಂಡೆ, ಚೆನ್ನಾಗಿತ್ತು ಸಾಂಬಾರು.
ಜಾಸ್ತಿ ಐಟಮ್ ಏನು ಹಾಕ್ದಲೆ ತುಂಬ ಸಿಂಪಲ್ಲಾಗಿ ಕೂಡ.
ಇನ್ನು ಮಿಕ್ಕಿರೋ ಕೆಲಸನೆಲ್ಲ ಮುಗಿಸ್ಬಿಟ್ಟು ಸಂಜೆ ಒಂದು 5:30 6 ಗಂಟೆ ಅಷ್ಟೊತ್ತಿಗೆ ಮತ್ತೆ ಸಂಜೆ ದೀಪ ಎಲ್ಲ ಕಚ್ಬಿಟ್ಟು ಇವತ್ತು ಗುರುವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಿದ್ದೀವಿ. ನಮ್ಮನೆಯವರು, ನಾನು, ನನ್ನ ಮಗಳು, ನನ್ನ ಮಗ ಎಲ್ಲ. ನನ್ನ ಮಗ ಆಲ್ರೆಡಿ ಕೆಳಗಡೆ ಇಳಿದು ಹೋಗಿದ್ದ, ನಾನು ಮುಂದೆ ಕುತ್ಕೋತೀನಿ ಅಂತ ಹೇಳಿಬಿಟ್ಟು. ಸೊ ನಾವು ಕೂಡ ಹೊರಟ್ವಿ. ಸಂಜೆ ನೋಡಿ ಎಷ್ಟು ಚೆನ್ನಾಗಿದೆ ವೆದರು, ಎಲ್ಲ ಕಡೆಯೂ ಬಿಸಿಲು ಬಿಸಿಲು ಅಂತಾರೆ, ಬಟ್ ನಮ್ಮ ಚಿಕ್ಕಮಗಳೂರು ಮಾತ್ರ ಯಾವಾಗಲೂ ಕೂಲಾಗಿರುತ್ತೆ ವೆದರು. ಸೊ ಅದಕ್ಕೆ ಅಂತ ಹೇಳ್ತಾರೆ ಮಲೆನಾಡು ಅಂತ ಹೇಳಿಬಿಟ್ಟು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತೇಳಿ, 6 ಗಂಟೆ ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಕೂಲಾಗಿ ವೆದರ್ ಇತ್ತು ಅಂತ ಹೇಳಿಬಿಟ್ಟು. ಸೊ ಇನ್ನು ದೇವಸ್ಥಾನಕ್ಕೂ ಕೂಡ ಬಂದ್ವಿ, ಅಲ್ಲೂ ಕೂಡ ಪೂಜೆ ಮಾಡಿಕೊಂಡು ರಾಯರ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ನರ್ಸರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಲಾಸ್ಟ್ ಟೈಮು ಗಿಡಗಳನ್ನೆಲ್ಲ ತಂದಿದ್ವಲ್ಲ ನೋಡಿ, ಅದಕ್ಕೆ ಸ್ವಲ್ಪ ಗೊಬ್ಬರನ ಹಾಕಬೇಕಾಗಿತ್ತು, ಹಾಗಾಗಿ ಖಾಲಿ ಆಗಿತ್ತು. ಅದಕ್ಕೋಸ್ಕರ ತರೋಣ ಅಂತ ಹೋಗ್ತಿದ್ವಿ.
ನಾನು ಇದನ್ನ ತಗೊಂಡೋಗಿದ್ದೆ, ಇದು ಎಂತ ಸೇವಂತಿಗೆನ, ಯಾಕೋ ಬರ್ಲೇ ಇಲ್ಲ ಕಣ್ರಣ್ಣ ಅದು.
ಹಾಂ ಹಾಂ, ನೀರು ಜಾಸ್ತಿ ಹಾಕ್ತಿದ್ರ ಅಂತ.
ಇಲ್ಲ, 2 ದಿವ್ಸಕ್ಕೆ ಒಂದ್ಸಲಿ ಆಗ್ತದೆ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಹಂಗೆ ಹಾಕ್ಬಾರ್ದು,
ನೆರಳಿಗಿಟ್ಟಿದ್ದೀರಾ?
ಹಾ.
ಹಾಂ,
ಚೆನ್ನಾಗಿ ನೆನೆಸ್ಬೇಕು,
ನೆರಳಲ್ಲಿತ್ತಾ?
ಹ್ಞೂ, ನೆಳ್ಳಿಗಿಟ್ಟಿದ್ದೀನಿ.
ಚೆನ್ನಾಗಿ ನೆನೆಸ್ಬೇಕು. ನೆರಳಿಗೆ ಇಡಬಾರ್ದು, ಬಿಸಿಲಲ್ಲಿ ಇಡಬೇಕು.
ನೀರು ನೀರು ಜಾಸ್ತಿ ಹಾಕಿ.
ಹೌದಾ?
ಇಲ್ಲಿ ಅದೇ
ಈಗ
ಗಿಡ ಗಿಡ ತೋರ್ಸೋದ್ರಲ್ಲಿ ಇದಾವ್ರಿ.
ಫೋಟೋ ತೋರಿಸ್ತಾ ಇದ್ದೀರಾ?
ಇದಾವ.
ಸೊ ಒಂದೆರಡು ಪ್ಯಾಕೆಟು ಎರೆಹುಳದ ಗೊಬ್ಬರನೂ ಕೂಡ ತಗೊಂಡು, ಮತ್ತು ಲಾಸ್ಟ್ ಟೈಮ್ ಒಂದು ವೈಟ್ ತುಳಸಿನ ತೊಗೊಂಡೋಗಿದ್ದೆ. ಸೊ ನಂಗೆ ಕಪ್ಪು ತುಳಸಿ ಬೇಕಿತ್ತು, ಅದನ್ನು ಕೂಡ ತಗೊಂಡು, ಬಟನ್ ರೋಸ್ ಕೂಡ ಇತ್ತು ಅಲ್ಲಿ. ಸೊ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅದನ್ನು ಕೂಡ ತಗೊಂಡೆ. ಅಪ್ಪ, ಗಿಡಗಳ್ನಂತೂ ಮಾತಾಡ್ಸೋಕ್ಕಾಗಲ್ಲ, ಜೀವ ಇಲ್ದಿರೋ ಗಿಡಗಳಿಗೆ ಇಷ್ಟೊಂದು ವ್ಯಾಲ್ಯೂ ಇದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸೊ ಅವರಿಗೆ ಕೇಳಿದೆ ನಾನು, ನಿಮ್ಮ ಹತ್ರ ಇದ್ದರೆ ಗಿಡಗಳು ಇಷ್ಟು ಚೆನ್ನಾಗಿರ್ತವೆ, ಬಟ್ ನಾವು ತಗೊಂಡೋಯ್ತು ಅಂತ ಅಂದರೆ ಬೇಗ ಬತ್ಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವ್ರು ಹೇಳ್ತಿದ್ರು ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿರೋ ಕಡೆ ಇಡಿ, ಆ್ಯಂಡ್ ನೀರು ಕೂಡ ಮೀಡಿಯಮಲ್ಲಿ ನೋಡಿ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು ಗಿಡಗಳನ್ನ ತಗೊಂಡು ಮನೆಗೆ ಬಂದ್ವಿ. ಇವತ್ತಿನ ಈ ವಿಡಿಯೋ ಇಷ್ಟ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಟೇಕ್.